Hey guys, welcome back to Muneer's Positivity YouTube channel. ಹೇಗಿದ್ರೆಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ. ಮೊದಲನೇದಾಗಿ ಎಲ್ಲರಿಗೂ ಮುಂಜಾನೆ ಶುಭೋದಯ, good morning to all. So ಇವತ್ತು ಫ್ರೈಡೇ. ಸೊ ಇವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವಾಗ ನಾನು ನನ್ನ ಮಾವನ ಮನೆಗೆ ಬಂದಿದ್ದೀನಿ, ಅಂದರೆ ನನ್ನ ಅಮ್ಮನ ಅಣ್ಣನ ಮನೆಗೆ. ಅಂದರೆ ನಮ್ಮ ಮನೆ ಕೆಳಗಡೆನೇ ಅವ್ರ ಮನೆ ಇರೋದು. ಸೊ ಎಸ್, ಇವಾಗ ಬೆಳಿಗ್ಗೆ ಬೆಳಿಗ್ಗೆ ಅಂದರೆ ಅಲ್ಲಿ ಆ ಕಡೆ ಅವ್ರ ಮನೆ ಪಕ್ಕದಲ್ಲೇ ಗದ್ದೆ ಅದೆಲ್ಲ ಇದೆ. ಗದ್ದೆ ಅಂದರೆ ಎಂತ ಹೇಳ್ತೇವೆ ನಾವು ಅದನ್ನು, ನಾನು ತೋರಿಸ್ತೇನೆ ನಿಮಗೆ ಅದೆಲ್ಲ. ಓಕೆ, ನಾನು ಇದನ್ನೇ ಹೇಳಿದ್ದು. ಅಂದರೆ ಇಲ್ಲಿ ಬೆಳಿಗ್ಗೆ ಹೊತ್ತು ನವಿಲುಗಳು ಮತ್ತು ಹಕ್ಕಿಯ ಚೀರಾಟ ಎಲ್ಲನೂ ಇರುತ್ತೆ, ತುಂಬಾ ಖುಷಿಯಾಗುತ್ತೆ, ಮೈಂಡ್ ಪೀಸ್ಫುಲ್ ಆಗಿರುತ್ತೆ. ಸೊ ಅದಕ್ಕೆ ಇಲ್ಲಿಗೆ ಬಂದೆ. ಸೊ ಎಸ್, ಇವಾಗ ನಾವು ಸ್ವಲ್ಪ ಹೊತ್ತು ಬಿಟ್ಟು ಬರೋಣ, ಮೊದಲು ಮನೆಗೆ ಹೋಗೋಣ. ಇದುವೇ ನಮ್ಮ ಮಾವನ ಮನೆ, ನಾನು ಹೋಗ್ತಿದ್ದೀನಿ. ಸೊ ಎಸ್, ಬನ್ನಿ. ಓಕೆ, ಇವಾಗ ಮನೆಗೆ ಬಂದೆ.
ಆಡ ಸೋಣೆ ಬೊತ್ತರೆ ಮಾನಿ ಖಾಯಿ
ಮನೆಗೆ ಬಂದು ನೋಡಿದರೆ ಇವಾಗ ಎಲ್ಲರೂ ಪೂರ್ತಿ ಪ್ರಮಾಣದಲ್ಲಿ ನಿದ್ರೆ ಮತ್ತಿನಲ್ಲಿದ್ದಾರೆ.
ಮತ್ತೆ
ಸೊ ಎಸ್, ಇವಾಗ ಎಲ್ಲರೂ ಎದ್ದಿಲ್ಲಿ, ಆಮೇಲೆ ನಾನು ರೆಕಾರ್ಡ್ ಮಾಡ್ತೀನಿ. ಎಲ್ಲಿ ಇನ್ನೂ ಯಾರು ನಿದ್ದೆಯಿಂದ ಎದ್ದಿಲ್ಲ, ಎಲ್ಲ ಗಾಢ ನಿದ್ರೆಯಲ್ಲಿದ್ದಾರೆ. ಸೊ ಎಸ್, ಓಕೆ, ನೀವಿವಾಗ ನೋಡ್ತಿರ್ಬೋದು ನಮ್ಮ ವಿಡಿಯೋದಲ್ಲಿ ಇನ್ನೊಬ್ಬರು ಮೂರನೇ ಜನನೂ ಕೂಡ ಬಂದರು.
ओके।
ಇವರು ಬಂದು ನನ್ನ ಭಾವ, ಅಂದರೆ ನನ್ನ ಅಕ್ಕನ ಗಂಡ, ಮೊದಲನೇ ಅಕ್ಕನ ಗಂಡ. He's from Gujarat. So ಇನ್ನು ನಮ್ಮ ವಿಡಿಯೋದಲ್ಲಿ ಇವರು ಕೂಡ ನಿಮಗೆ ನೋಡಲಿಕ್ಕೆ ಸಿಗ್ಬೋದು ಮುಂದಿನ ವೀಡಿಯೋಸ್ಗಳಲ್ಲಿ. ಎಸ್, ಸೊ ಇವಾಗ ಇದು ಅವರ ಸಣ್ಣ ಮಗು. ಸೈ ಏನಿ ಸೈ,
नहीं नहीं, बच्चे का नहीं।
ಅವ್ನು ನಿದ್ರೆಯಲ್ಲಿದ್ದಾನೆ. ಸೊ ಎಸ್, ಆಗ ಅವರು ಹಿಂದಿ ಮಾತಾಡೋದಾಯ್ತು, ಅಂದರೆ ಅವರಿಗೆ ಕನ್ನಡ, ಮಲಯಾಳ, ಬ್ಯಾರಿ ಯಾವುದು ಕೂಡ ಬರಲ್ಲ.
हाँ
ಸೊ ಕನ್ನಡ ಅಲ್ಲ, ಸಾರಿ, ಹಿಂದಿ ಮಾತಾಡೋದು. ಸೊ ಅವ್ರ ಜೊತೆಗೆ ನಾವು ಹಿಂದಿಯಲ್ಲೇ ಮಾತಾಡೋಣ.
हाँ, वो भी बोलेगा।
ಹೌದು,
और थोड़ा थोड़ा आता है ऐसे बोलने का।
ಹಾಂ, तुम बोलो, कितना आता है आपको कन्नड़ा?
वो तो ಮಾಡ್ದ?
ಅಷ್ಟೇ ಬರೋದು, ಊಟ ಮಾಡಿದ್ಯಾ ಅಂತ, ಬೇರೆಂತ ಇಲ್ಲ. ಅದೊಂದು ಕಲಿತಾರೆ ಎಲ್ಲರೂ, ಈವನ್ ಸೆಲೆಬ್ರಿಟೀಸ್ ಕೂಡ ಅಷ್ಟೇ.
ಕೆಲಸ ಮಾಡ್ದ?
ಹಾಂ, ಊಟ ಮಾಡ್ತೀನಿ, ಕೆಲಸ ಮಾಡ್ತೀನಿ ಅಷ್ಟೇ. ಬನ್ನಿ. ಆವ್
ಅವನಿಗೆ ಬನ್ನಿ ಬೋಲು.
ಹಾಂ ಬನ್ನಿ ಬನ್ನಿ.
ಹಾ ಹಾ ಬನ್ನಿ. ಚಪ್ಪಲ್ ಕರೆಕ್ಟ್ ಅಂಜು ಬೇರೆ ಉಗ್ರ.
ಸೊ ಎಸ್, ಅವರು ಬರ್ತಾರೆ, ಅವರು ಬರೋ ತನಕ ನಾವು ಹೋಗಿ ವಿಡಿಯೋ ಮಾಡ್ತೀರಣ್ಣ. ಇಲ್ಲಿ ನವಿಲುಗಳು ತುಂಬಾ ಬರುತ್ತೆ ಆಯಿತಾ. ಅದು ಬೆಳಿಗ್ಗೆ ಬೆಳಿಗ್ಗೆ ಹೊತ್ತು ತುಂಬ, ಕೆಲವೊಮ್ಮೆ ಅದು ಗರಿ ಬಿಚ್ತಿರುತ್ತೆ ಬೆಳಿಗ್ಗೆ ಹೊತ್ತಲ್ಲಿ ಎಲ್ಲ, ನೋಡೋಕ್ಕೆ ತುಂಬಾ ಖುಷಿ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ಬಂದೆ. ಇವಾಗಾದರೆ ಏನೋ ಗೊತ್ತಿಲ್ಲ, ಇವತ್ತು ನವಿಲೇ ಕಾಣ್ತಿಲ್ಲ. ಆವಾಗ ನಾನು ಬರುವಾಗ ಒಂದು ನವಿಲಿದ್ದು ಸೌಂಡ್ ಕೇಳಿಸ್ತು ನನಗೆ. ಒಂದು ನವಿಲು ಏನು ಸೌಂಡ್ ಮಾಡುತ್ತಲ್ಲ ಅದು ಕೇಳಿಸ್ತಿತ್ತು, ಆದರೆ ಇವಾಗ ಒಂದು ನವಿಲು ಕೂಡ ಕಾಣ್ತಿಲ್ಲ. ಎಸ್, ಸಿಗ್ಬೋದು ನೋಡುವ. ಸೊ ಎಸ್, ನಾನು ಹೇಳಿದ್ನಲ್ಲ ಇಲ್ಲಿ ನವಿಲುಗಳು ತುಂಬಾ ಬರುತ್ತಂತ. ನೋಡಿ ಇವಾಗ ಬಂತು. ಎಲ್ಲಾನು ಹೆಣ್ಣು ನವಿಲೆ ಅನಿಸುತ್ತೆ, ಯಾಕಂದರೆ ಒಂದರಲ್ಲೂ ಗರಿ ಕಾಣ್ತಿಲ್ಲ. ಸೊ ಸ್ವಲ್ಪ ಹತ್ತಿರ ಹೋಗ್ಬಿಟ್ಟು ಮಾಡೋಣ. ಹತ್ತಿರ ಹೋದಾಗ ಅದು ಓಡ್ದೋಗ್ ಓಡೋಗುತ್ತೆ, ಆದರೂ ಟ್ರೈ ಮಾಡೋಣ ನಾವು. ನಾಟ್ಯ ಮಯೂರಿ ಅಂತ ಹೇಳ್ತೇವಲ್ಲ, ನೋಡಿ ಬಂತು ಬಂತು, ಎಲ್ಲ ಓಡ್ತಾ ಇದೆ ಓಡ್ತಾ ಇದೆ ಓಡ್ತಾ ಇದೆ. ಎಸ್, ಅದು ಓಡಿ ಹೋಯಿತು. ನೋಡುತ್ತಿರ್ಬೋದು. ಇಲ್ಲೇ ನಾವು ಮುಂಚೆ ಎಲ್ಲ ಆಟ ಆಡ್ತಾ ಇದ್ವಿ ಸಣ್ಣದಿರುವಾಗ, ತುಂಬಾ ಖುಷಿ ಆಗ್ತಿತ್ತು. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ, ಫ್ರೆಂಡ್ಸ್ ಜೊತೆ ಅಂದರೆ ನಮ್ಮ ಕಸಿನ್ಸ್ ಜೊತೆ ಎಲ್ಲ ತುಂಬಾ ಖುಷಿ ಆಗ್ತಿತ್ತು. ನಾವು ಉಂಟಲ್ಲ ಚಿಕ್ಕವರಿದ್ದಾಗ ಈ ಪೆರ್ನಾಲೆಲ್ಲ ಬರುತ್ತಲ್ಲ, ಅದೇ ಉಪವಾಸ ಆದಮೇಲೆ ಬರುತ್ತಲ್ಲ. ಸೊ ಪೆರ್ನಾಲ್ ಟೈಮಲ್ಲಿ ಉಂಟಲ್ಲ ನಮ್ಮ ಕಸಿನ್ಸ್ ಎಲ್ಲ ನಾವು ಒಟ್ಟಿಗೆ ಸೇರ್ತಿದ್ವಿ. ಅವಾಗೆಲ್ಲರೂ ಚಿಕ್ಕವರಿದ್ವಲ್ಲ. ಸೊ ಇಲ್ಲಿ ಒಂದು ಲಗೋರಿ ಆಡೋದು ಅಥವಾ ಕ್ರಿಕೆಟ್ ಆಡೋದಾಗಿರ್ಬೋದು, ಅಥವಾ ಒಂಥರ ಏನೇನು ಆಟ ಸಿಗುತ್ತೆ ಎಲ್ಲನೂ ಆಟಾಡ್ತೇವೆ. ಅದೆಲ್ಲ ನೆನೆಸುವಾಗ ತುಂಬ ಬೇಜಾರಾಗುತ್ತೆ. ಅಂದರೆ ಆ ಒಂದು ಟೈಮ್ ಹೋಯಿತು ಅಂದರೆ ಇನ್ನು ಇವಾಗ ಆಗುದಿಲ್ಲ ಅಲ್ಲ. ಏನು ಹೇಳ್ತಾರೆ, ಮರಳಿ ಹೋದ ಸಮಯನ ಪಡೀಲಿಕ್ಕೆ ಆಗುದಿಲ್ಲ ಮತ್ತೆ. ಅವಾಗ ಮಾತ್ರ ನಾವು ತುಂಬಾ ಎಂಜಾಯ್ ಮಾಡ್ತಿದ್ವಿ, ಅಂದರೆ ತುಂಬಾ ಆಟ ಆಡ್ತಿದ್ವಿ. ಒಂದು ಎರಡು ದಿನ ಎಲ್ಲ ಬಂದು ಇಡ್ತಿದ್ರು. ಅಂದರೆ ಅವಾಗ ರಜೆ ಕೂಡ ಇರುತ್ತಲ್ಲ ಶಾಲೆಗೆ, ಪೆರ್ನಾಲಾಗಿ ಒಂದೆರಡು ದಿನ ಇರುವುದು, ಅಥವಾ ಏನಾದರೂ ಫಂಕ್ಷನ್ ಇದ್ದಾಗ ಒಟ್ಟಿಗೆ ಮೀಟ್ ಆಗೋದು. ಸೊ ಆ ಟೈಮಲ್ಲೆಲ್ಲ ತುಂಬಾ ಖುಷಿ ಆಗ್ತಿತ್ತು, ಅಂದರೆ ಎಲ್ಲರೂ ಒಟ್ಟಿಗೆ ಆಟ ಆಡ್ತಿದ್ವಿ. ಇವಾಗಲೂ ಅಷ್ಟೇ, ನಾವು ಫಂಕ್ಷನೆಲ್ಲ ಆದರೆ ಮೀಟ್ ಆಗ್ತೀವಿ, ಬಟ್ ಯಾರು ಕೂಡ ಏನು ಹೇಳ್ತಾರೆ ಆ ಒಂದು ಒಗ್ಗಟ್ಟಿಲ್ಲ ಮುಂಚೆ ಇದ್ದ ಹಾಗೆ. ಅಂದರೆ ಎಲ್ಲರೂ ಅವರವ್ರ ಲೈಫಲ್ಲಿ ಬ್ಯುಸಿಯಾಗಿದ್ದಾರೆ, ಅಥವಾ ಮೀಟ್ ಆದರೂ ಕೂಡ ಕೆಲವೊಮ್ಮೆ ರೂಮಲ್ಲಿ ಹಾಕಿ, ಇವಾಗ ಏನಾದರೂ ಫಂಕ್ಷನ್ ಇದೆ ಅಂದ್ಕೊಳ್ಳಿ, ರೂಮಲ್ಲಿ ಹೋಗಿ ಮೊಬೈಲ್ ನೋಡ್ತಾ ಅಲ್ಲೇ ಬಾಕಿ ಆಗ್ತಾರೆ. ಸೊ ಆ ಒಂದು ಎಂತ ಹೇಳೋದು, ಮಕ್ಕಳ ಆಟಿಗೆ ಆ ಒಂದು ಇದಿಲ್ಲ, ಎಲ್ಲರೂ ಸ್ವಲ್ಪ ಬೇರೆ ರೀತಿಯೇ ಆಗಿದ್ದಾರೆ. ಸೊ ಅದೆಲ್ಲ ಒಂದು ಮಿಸ್ ಆಗ್ತಿದೆ, ಅದು ಬಿಟ್ಟರೆ ಇನ್ನೇನಿಲ್ಲ.
So yes, ಅದನ್ನೇ ಹೇಳಬೇಕಿತ್ತು. ಅಲ್ಲಿ ಮತ್ತೆ ಉಂಟಲ್ಲ, ನನ್ನ ಕಡೆ ತೋರಿಸ್ತೀನಿ ನಾನು. ಮತ್ತು ಇನ್ನೊಂದು ವಿಷಯ ಅಂತ ಹೇಳಬೇಕು, ಈ ಮಳೆಗಾಲದಲ್ಲಿ ಉಂಟಲ್ಲ, ತುಂಬ ಮಳೆ ಬಂದರೆ ಉಂಟಲ್ಲ ಇಲ್ಲಿ ಬರಲಿಕ್ಕೆ ಆಗೋದಿಲ್ಲ. ಅಂದರೆ ಉಂಟಲ್ಲ, ಇಲ್ಲಿ ಪೂರ್ತಿಯಾಗಿ ನೀರು ನಿಂತಿರುತ್ತೆ. ಅಂದರೆ ಪೂರ್ತಿಯಾಗಿ ಎಂತ ಫುಲ್ಲು ನೀರಿರುತ್ತೆ. ಒಂದು ಟೈಮ್ ಇತ್ತು, ಅಂದರೆ ನಾವು ಆವಾಗ ಚಿಕ್ಕವರಿದ್ವಿ, ಆ ಟೈಮಲ್ಲೆಲ್ಲ ಉಂಟಲ್ಲ ಈ ತೆಂಗಿನಕಾಯಲ್ಲಿಲ್ವ ಅದೆಲ್ಲ ಬರ್ತಿತ್ತು. ಇಲ್ಲಿ ಅಂದರೆ ಆ ಕಡೆ ತುಂಬ ಇದೆ, ನೀವು ನೋಡ್ತಿರ್ಬೋದು. ಸೊ ಅಲ್ಲಿ ಸ್ವಲ್ಪ ಸ್ಟೆಪ್ ರೀತಿ ಇದೆಯಲ್ಲ, ಅಲ್ಲಿ ತನಕ ನೀರು ಬರುತ್ತೆ. ಅಲ್ಲಿ ಅಂದರೆ ಅಲ್ಲಿಂದ ನೀರು ಕೂಡ ಕ್ರಾಸ್ ಆಗುತ್ತೆ ತುಂಬಾ. ಸೊ ಫುಲ್ ನೀರಿರುತ್ತೆ ಆ ಟೈಮಲ್ಲಿ, ಒಂದು ಎರಡು ದಿನ ಇರುತ್ತೆ, ಆಮೇಲೆ ನೀರು ಆರ್ತಾ ಬರುತ್ತೆ ಕೆಳಗೆ. ಸೊ ಎಸ್, ಇವಾಗ ನಾವು ಆನೆಕಟ್ಟು ಕಡೆಗೆ ಹೋಗ್ತಿದ್ವಿ. ಅಲ್ಲಿ ಒಂದು ಆನೆಕಟ್ಟಿದೆ, ಅಲ್ಲಿ ಸ್ವಲ್ಪ ಎಂಡಲ್ಲಿ ಬರುತ್ತೆ. ಸೊ ಅದನ್ನು ತೋರ್ಸೋಕ್ಕೆ ನಾನು ಹೋಗ್ತಿದ್ವಿ, ನಾನು ಮತ್ತು ನಮ್ಮ ಭಾವ, ಅಲಿಯಾಕ್ ಅಂತ ಕರೆಯೋದು, ಕೆಲವೊಮ್ಮೆ ಜೀಜು ಅಂತಲೂ ಕರಿತೇನೆ. ಸೊ ಎಸ್, ಆರ್ ಬೋಲೋ,
इसे
ಹಾಂ
मैं क्या बोलेगा,
ಕುಚ್ ತೋ ಬೋಲೋ.
चाय बनाओ।
ಅವ್ರಿಗೆ ಕನ್ನಡ ಬರಲ್ಲ ಆ್ಯಕ್ಚುಲಿ ಹೇಳಬೇಕಂದ್ರೆ, ಸೊ ಅದಕ್ಕೋಸ್ಕರ ಹಿಂದಿಯಲ್ಲಿ ಮಾತಾಡ್ತಿರೋದು. ಟು ಬಿ ಹಾನೆಸ್ಟ್, ನನಗೆ ಹಿಂದಿ ಕರೆಕ್ಟಾಗಿ ಬರಲ್ಲ, ನನಗೆ ಅರ್ಧಂಬರ್ಧ ಹಿಂದಿ ಬರೋದು. ಆದರೂ ಮ್ಯಾನೇಜ್ ಮಾಡಬಲ್ಲೆ ನಾನು ಹಿಂದಿನ. ನನಗೆ ಅಂದರೆ ಪೂರ್ತಿಯಾಗಿ ಅರ್ಥ ಆಗುತ್ತೆ, ಬಟ್ ನನಗೆ ಅದನ್ನು ಮಾತಾಡೋಕ್ಕೆ ವರ್ಡ್ಸ್ ಸಿಗಲ್ಲ ಕೆಲವೊಮ್ಮೆ. ಸೊ ಹಾಗಾಗಿ ನಮ್ಮ ಹಿಂದ್ಗಡೆ ನವಿಲು ಕಾಣ್ತಿದೆಯಲ್ಲ,
दिखाओ मोर दिखाओ।
ತುಂಬಾ ಖುಷಿಯಾಗುತ್ತೆ ಇಲ್ಲಿ ಎಲ್ಲ ವಾಕ್ ಮಾಡೋಕ್ಕೆ. ಅಂದರೆ ತುಂಬ ಪೀಸ್ಫುಲ್ ಆಗಿರುತ್ತಲ್ಲ. ಈ ಸಿಟಿ ಕಡೆ ಎಲ್ಲ ನಿಮ್ಗೆ ಇದೆಲ್ಲ ನೋಡೋಕ್ಕೆ ಸಿಗಲ್ಲ ಆ್ಯಕ್ಚುಲಿ ಹೇಳಬೇಕಂದ್ರೆ. ಈ ರೀತಿ ಹಳ್ಳಿ ಕಡೆ ಇದೆಯಲ್ಲ, ಅದೇ ಒಂದು ಬೆಸ್ಟ್ ಲೈಫ್ ಅಂತಲೇ ಹೇಳ್ಬೋದು. ನಿಮಗೆ ಸಿಟಿಯಲ್ಲಿ ಎಲ್ಲ ಅನುಕೂಲನೂ ಇರುತ್ತೆ, ಬಟ್ ಈ ರೀತಿಯ ಏನು ಒಂದು ಸೀನರಿ ನಿಮಗೆ ಖಂಡಿತ ಸಿಗೋದಿಲ್ಲ. ಸೊ ಇದನ್ನೆಲ್ಲ ನೋಡಬೇಕಂದ್ರೆ ನೀವು ಹಳ್ಳಿಗಡೆಗೆ ಬರಬೇಕಾಗುತ್ತೆ. ಸೊ ಎಸ್, ಬನ್ನಿ ಹೋಗುವ. ಆವೋ ಚಲೋ, ಬರ್ತಾನೆ ಇಲ್ಲ ಅವರು, ಬರ್ತಾರೆ. ಸೊ ನಾವು ಹೋಗುವ. ಓಕೆ, ನೀವು ನೋಡ್ತಿರ್ಬೋದು ನಾವು ಈ ಕಡೆ ಬಂದ್ವಿ ಲಾಸ್ಟಲ್ಲಿ. ಸೊ ಅಲ್ಲಿ ಮುಂದೆನೇ ಆನೆ ಕಟ್ಟಿರೋದು. ಇಲ್ಲಿ ಕೆಲವೊಮ್ಮೆ ಉಂಟಲ್ಲ ನಡೀಲಿಕ್ಕೆ ಕೂಡ ಭಯ ಆಗ್ತದೆ, ಯಾಕಂದ್ರೆ ಗೊತ್ತುಂಟ ಇಲ್ಲಿ ಹಾವಿನ ಪೊರೆಯಲ್ಲಿ ಇರ್ತದೆ ಕೆಲವೊಮ್ಮೆ. ನಾವು ಎಷ್ಟೋ ಸಲ ನೋಡಿದ್ದೇವೆ. ಒಂದ್ಸಲ ನಾನು ಅದರ ಮೇಲಿಂದನೇ ಹಾರಿದ್ದೆ, ಅದು ಕೂಡ ನನಗೆ ನೆನಪಿದೆ ಸಣ್ಣವನಿದ್ದಾಗ. ಸೊ ಅದಕ್ಕೆ ಇವಾಗ ಸ ಸಡನ್ನಾಗಿ ನೆನಪಾಯಿತು. ಸೊ ಎಸ್, ಎಂತ ಇವಾಗ ಕಾಲು ನೋಡ್ತಿರ್ಬೋದು, ಪೂರ್ತಿಯಾಗಿ ನೀರು ನೀರಾಗಿದೆ, ಅಂದರೆ ಮಂಜಿದೆ, ಮಂಜಿನ ಹನಿ ಅಂತ ಹೇಳ್ತೇವಲ್ಲ, ಸೊ ಅದಿದೆ. ಸೊ ಎಸ್, ಈ ಒಂದು ಟೈಮಲ್ಲಿ ಉಂಟಲ್ಲ, ಈ ಅದು ಅಂದರೆ ತೋಡಾಯ್ತು, ಪೂರ್ತಿ ತೋಡು. ಆ ಒಂದು ಟೈಮ್ ಇತ್ತು, ಅಂದರೆ ಸಣ್ಣವರಿದ್ದಾಗಲೇ, ನಾನು ಇವತ್ತು ಬರೀ ಚೈಲ್ಡ್ಹುಡ್ ಇದೆ ಮೆಮೊರಿ ಹೇಳ್ತಿದ್ದೀನಿ. ಸೊ ಆವಾಗ ನಾವು ಉಂಟಲ್ಲ, ಅಮ್ಮ, ಚಿಕ್ಕಮ್ಮ, ನಾನು ಮತ್ತು ನಮ್ಮ ಅಕ್ಕಂದಿರು ಎಲ್ಲರೂ ಉಂಟಲ್ಲ, ಈ ಕಟ್ಟಿಗೆ ತರಲಿಕ್ಕೆಲ್ಲ ಇಲ್ಲಿಗೆಲ್ಲ ಬರ್ತಿದ್ವಿ. ಎಲ್ಲ ತುಂಬಾ ಖುಷಿ ಆಗ್ತಿದೆ, ಎಲ್ಲ ನೆನಪಾಗ್ತಿದೆ ಇವಾಗ. ಅದ್ರ ಒಳಗಡೆ ಎಲ್ಲ ಹೋಗ್ಬೇಕು, ಅಂದರೆ ಒಳಗಡೆ ಆ ಕಟ್ಟಿಗೆ ಮತ್ತು ತುಂಬಾ ಸಿಗುತ್ತೆ, ಅದನ್ನು ತುಂಡು ಮಾಡಿ ಎಲ್ಲ ಬಳ್ಳಿಯಲ್ಲಿ ಎಲ್ಲ ಕಟ್ಟಿ ನಾವು ತರೋದು ತಲೆ ಮೇಲೆ ಇಟ್ಟು. ಆ ಒಂದು ಟೈಮ್ ಏನಿತ್ತು, ಆ ಒಂದು ಏರಾ ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಅದೇ ಏರಕ್ಕೆ ಹೋಗಬೇಕು ಅಂತ ಅನ್ನಿಸ್ತಿದೆ. ಸೊ ಇವಾಗಿನ ಲೈಫ್ಗೆ ಕಂಪೇರ್ ಮಾಡಿದರೆ ಆ ಲೈಫ್ ಬೆಸ್ಟ್ ಇತ್ತು ಆ್ಯಕ್ಚುಲಿ. ಎಸ್, ಆನೆಕಟ್ಟು ಬಂತು. ಓ, ಆನೆಕಟ್ಟಲ್ಲಿ ಸ್ವಲ್ಪ ನೀರಿದೆ ಇಲ್ಲಿ. ಆ್ಯಕ್ಚುಲಿ ಇದು ಎಂತ ನೀರು ಇವಾಗ ಒಳ್ಳೇದಿಲ್ಲ, ನೀರು ಒಳ್ಳೇದಲ್ಲಿ ಇರುತ್ತೆ ಕೆಲವೊಮ್ಮೆ ಮಳೆ ಬಂದ ಟೈಮಲ್ಲಿ. ಸೊ ಆವಾಗ ಸ್ನಾನ ಮಾಡಲಿಕ್ಕೆಲ್ಲ ಬರ್ತಾರೆ ತುಂಬ ಜನ. ಸೊ ಎಸ್, ಆನೆಕಟ್ಟು ಬಂತು. ನೀವು ನೋಡ್ತಿರ್ಬೋದು, ನೀರು ಅಷ್ಟೊಂದೇನು ಒಳ್ಳೇದಿಲ್ಲ, ಸ್ವಲ್ಪ ಕೊಳಕು ನೀರಾಗಿದೆ. ಇಲ್ಲೆಲ್ಲ ನಾವು ಕಟ್ಟಿಗೆ ತರಲಿಕ್ಕೆಲ್ಲ ಬರ್ತಿದ್ವಿ. ಅಂದರೆ ಇದು ನೀರು ಯಾವಾಗಲೂ ಇರಲ್ಲ, ಸೊ ಪೂರ್ತಿ ಖಾಲಿಯಾಗಿರುತ್ತೆ. ನೀವು ನೋಡ್ತಿರ್ಬೋದು, ಅಲ್ಲಿ ನೀರಿದೆ, ಇಲ್ಲಿ ನೀರಿಲ್ಲ. ಸೊ ಎಸ್, ಹೀಗೇನೆ. ಇದರ ಪಕ್ಕದಲ್ಲಿ ಕೂಡ ಮನೆಯಲ್ಲಿ ಇರ್ಬೋದು. ಅಂದರೆ ಈ ಇದರ ಪಕ್ಕದಲ್ಲಿ ನಾವು ಇದುವರೆಗೂ ಹೋಗಿಲ್ಲ. ಒಮ್ಮೆ ಹೋಗಿದ್ವಿ, ಅಂದರೆ ಆ ಸೈಡಿಂದ ಒಮ್ಮೆ ಹೋಗಿದ್ವಿ. ಆವಾಗ ಅಲ್ಲಿ ತರಕಾರಿ ಎಲ್ಲ ಮಾಡ್ತಿದ್ರು. ಅಂದರೆ ಏನು ಕಾಣ್ತಿದೆ ಅಲ್ಲ, ಅಲ್ಲಿ ಸ್ವಲ್ಪ ದೂರ ಹೋದರೆ ಒಂದು ಸಣ್ಣ ಮೇಲೆ ಏರುವ ರೀತಿಯಲ್ಲಿತ್ತು, ನನಗೆ ನೆನಪಿಲ್ಲ ಸರಿಯಾಗಿ. ಆವಾಗ ನಾವು ಹೋಗ್ತಿದ್ವಿ ಅಲ್ಲಿ, ಸಂಜೆ ಟೈಮಲ್ಲಿ ಹೋದದ್ದು ನಾನು ಮತ್ತು ನಮ್ಮ ಅಕ್ಕನ ಜೊತೆ. ಆವಾಗ ಅಲ್ಲಿ ತರಕಾರಿ ಎಲ್ಲ ಮಾಡ್ತಿದ್ರು. ಸೊ ಅದೆಲ್ಲ ನೋಡುವಾಗ ತುಂಬ ಖುಷಿ ಆಗ್ತಿತ್ತು. ಅದು ಎಷ್ಟು ಜನ ಎಷ್ಟು ಒಳ್ಳೊಳ್ಳೆ ತರಕಾರಿ ಆಗಿತ್ತು ಅವತ್ತು ನೋಡುವಾಗ. ಇವಾಗಲ್ಲ, ಸಣ್ಣವರಿದ್ದಾಗ ಅದನ್ನೇ ಹೇಳಿದ್ದೆ ನಾನು. ಸೊ ಎಸ್, ಆನೆಕಟ್ಟು ಇದು ನಮ್ಮದು, ನೀವು ನೋಡ್ತಿರ್ಬೋದು. ಓಕೆ, ನಾವು ಸ್ವಲ್ಪ ಆ ಕಡೆ ಹೋಗೋಣ. ಏನಿಲ್ಲ, ಆನೆಕಟ್ಟು ಹತ್ರವೇ ಇದ್ದೀವಿ, ಆದರೂ ಸ್ವಲ್ಪ ಮುಂದೆ ಹೋಗೋಣ. ಓಕೆ, ಮತ್ತು ನಿಮ್ಮದು ತಿಂಡಿ ಎಲ್ಲ ಆಯಿತಾ?
ಇಲ್ಲಿ ತುಂಬಾ ಖುಷಿಯಾಗುತ್ತೆ. ಎಸ್, ನಾನು ಇಲ್ಲಿಗೆ ಯಾಕೆ ಬಂದೆ ಅಂದರೆ ಒಂದು ತೋರಿಸ್ಬೇಕಿತ್ತು ನನಗೆ, ಅದಕ್ಕೋಸ್ಕರ ಬಂದೆ. ನೀರಿದ್ದು ಸೌಂಡ್ ಇದೆಯಲ್ಲ, ತುಂಬಾ ಪೀಸ್ಫುಲ್ಲಾಗಿ ಕೇಳಿಸ್ತದೆ. ಎಸ್, ಓಕೆ, ನೋಡಿ ಈ ಕಡೆ ಬರಬೇಕಿತ್ತು. ಈ ಜಾಗ ಇದೆಯಲ್ಲ, ಅದು ನೋಡೋಕ್ಕೆ ಒಂದು ಖುಷಿ ಆಯಿತಾ, ಅಂದರೆ ಒಂದು ಪೀಸ್ಫುಲ್ ಮೈಂಡ್ ಆಯಿತಾ ನಿಮಗೆ ನೋಡಲಿಕ್ಕೆಲ್ಲ, ತುಂಬಾ ಚೆನ್ನಾಗಾಗುತ್ತೆ. ಆ ಕಡೆ ಏನಾದರೂ ಕಾಣ್ತಿದೆಯಾ ಸ್ವಲ್ಪ? ಸೊ ಎಸ್, ನೀವು ನೋಡ್ತಿರ್ಬೋದು ಆನೆಘಟ್ಟ, ಅಲ್ಲಿ ಅಕ್ಕ ಮತ್ತು ಭಾವ ಇದ್ದಾರೆ. ಸೊ ಎಸ್, ಇಲ್ಲಿ ನೋಡ್ತಿರ್ಬೋದು ನೀವು ಹಸು ಕರು ಎಲ್ಲಾನು ಇದೆ. ಅಲ್ಲೊಂದು ಕಾಣ್ತಿದೆಯಲ್ಲ ಕಟ್ಟೆ, ಅಲ್ಲಿ ಜಾತ್ರೆ ಕೂಡ ನಡೆಯುತ್ತೆ ಆಯಿತಾ. ವರ್ಷಕ್ಕೊಮ್ಮೆ ಜಾತ್ರೆ ನಡೆಯುತ್ತೆ ಅಲ್ಲಿ, ತುಂಬಾ ಗ್ರ್ಯಾಂಡ್ ಜಾತ್ರೆ ಆಗಿರುತ್ತೆ. ಮತ್ತು ಇದೆಲ್ಲ ಇರುತ್ತೆ ಅಂತ ಆ ಕೋರಿ ಕಟ್ಟ ಅಂತ ಹೇಳ್ತೇವೆ ನಾವು, ಮಾಡ್ತಾರಲ್ಲ ಅದೇ ಕೋಳಿಗೆ ಕತ್ತಿ ಕಾಲಿಗೆ ಎಂತ ಸಣ್ಣ ಬಿಸಗತ್ತಿ ರೀತಿ ಆಡಿ ಜಗಳ ಮಾಡಿಸ್ತಾರಲ್ಲ, ಸೊ ಅದೆಲ್ಲ ಇರುತ್ತೆ. ಸೊ ನೋಡ್ತಿರ್ಬೋದು ಬಾ ಕೊಕ್ಕರೆ ಕೊಕ್ಕರೆ, ವಾವ್, ಸೀನರಿನೇ ತುಂಬ ಖುಷಿಯಾಗಿದೆ. ನೋಡ್ತಿರ್ಬೋದು ಎಷ್ಟು ಚಂದ ಇದೆ ಅಂತ. ಹಕ್ಕಿ ಹಾರೋದಾಗಿರ್ಬೋದು. ಓಕೆ, ಇನ್ನು ಮನೆಗೆ ಹೋಗುವ. ಓ, ಅವರು ಆಲ್ರೆಡಿ ಹೋದರು. ಸೊ ಎಸ್, ಇವತ್ತಿಗಿಷ್ಟು ಸಾಕು ಇಲ್ಲಿದ್ದು ಎಂತ ಒಂದು ಸೀನರಿ. ಸೊ ನಿಮಗೂ ಇಷ್ಟ ಆಗಿರುತ್ತೆ, ಒಂದು ನೋಡಿ ಎಲ್ಲ ಒಮ್ಮೆಗೆ ಖುಷಿಯಾಗಿರ್ಬೋದು. ಗ್ರೀನರಿ ನೋಡೋದಂದರೆ ಎಲ್ರಿಗೂ ಖುಷಿ ಅಲ್ಲ, ಯಾರಿಗೆ ಬೇಜಾರಾಗುತ್ತೆ ಈ ರೀತಿ ಒಂದು ಹಳ್ಳಿಯ ವಾತಾವರಣದಲ್ಲಿ ಇರ್ಲಿಕ್ಕೆ ಆಗುದಿಲ್ಲ. ಅಂದರೆ ತುಂಬ ಜನರಿಗೆ ಇಷ್ಟ ಇರುತ್ತೆ, ಅಂದರೆ ತುಂಬ ಸಿಟಿಯಲ್ಲಿರೋ ತುಂಬ ಜನರಿಗೆ ಕೂಡ ಹಳ್ಳಿ ಅಂದರೆ ತುಂಬಾ ಇಷ್ಟ ಇರುತ್ತೆ. ಬಟ್ ಯಾರಿಗೂ ಅದನ್ನು ಹೋಗೋಕ್ಕಾಗಲ್ಲ. ಅಂದರೆ ಕೆಲವೊಬ್ಬರು ಫ್ಯಾಮಿಲಿಯಲ್ಲಿ ಇರ್ತಾರೆ, ಹೋಗ್ಬೋದು, ಅವರಿಗೆಲ್ಲ ಗೊತ್ತಿರ್ಬೋದು. ಬಟ್ ಕೆಲವಂದರೆ ಆಲ್ಮೋಸ್ಟ್ ಅವರೆಲ್ಲ ಫ್ಯಾಮಿಲಿನೂ ಸಿಟಿಯಲ್ಲೇ ಇರುತ್ತಲ್ಲ, ಸೊ ಅಂಥವರಿಗೋಸ್ಕರ ಈ ವಿಡಿಯೋ ನೋಡಿದರೆ ಇಷ್ಟ ಆಗ್ಬೋದು. ಸೊ ಎಸ್, ನೀವು ನೋಡ್ತಿರ್ಬೋದು ಇದು ಆನೆಕಟ್ಟು ಆಗಿ ಎಷ್ಟು ವರ್ಷ ಇತ್ತು. ಸೊ ಇದಾಗುವ ಟೈಮಲ್ಲಿ ನಾನು ಆ ಕೆಲಸ ಮಾಡೋಕ್ಕೆ ಬರ್ತಿರ್ತಾರಲ್ಲ, ಸೊ ನಾನು ಅವ್ರ ಜೊತೆಯಲ್ಲಿ ಬಂದು ನೋಡ್ತಾನೇ ಇದ್ದೆ. ಎಲ್ಲನೂ ನೆನಪಾಗ್ತಿದೆ ಎಷ್ಟು ಟೈಮ್ ಬೇಗ ಹೋಗುತ್ತೆ ಅಂತ. ವರ್ಷಗಳು ತುಂಬಾ ಬೇಗನೆ ಕಳೆಯುತ್ತೆ. ಸೊ ಎಸ್, ಇವಾಗ ಇನ್ನು ಮನೆಗೆ ಹೋಗೋಣ. ಮುಂದಿನ ವಿಡಿಯೋ ಏನು ಅಂತ ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೇನೆ. ಎಸ್, ಉಫ್. ಸೊ ಇವಾಗ ನಮ್ಮ ಪಯಣ ಮನೆಯ ಕಡೆಗೆ ಆಯಿತು. ಇಲ್ಲಿದ್ದು ಸುತ್ತಾಡಿದ್ದು, ನೋಡಿದ್ದು, ವಿಡಿಯೋ ಮಾಡಿದ್ದು ಎಲ್ಲನೂ ಆಯಿತು. ಸೊ ಇನ್ನು ಡೈರೆಕ್ಟಾಗಿ ಮನೆಗೆ.
Okay, ಸಮಯ ಇವಾಗ ಹನ್ನೊಂದು ಗಂಟೆ ಆಯಿತು. ಸೊ ಆವಾಗ ಅಲ್ಲಿಂದ ಬಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡಿದೆ, ಏನೋ ಗೊತ್ತಿಲ್ಲ, ಸ್ವಲ್ಪ ನಿದ್ದೆ ಬಂದ ಹಾಗಾಯಿತು. ಸೊ ನಿದ್ದೆ ಮಾಡಿ ಸಣ್ಣ ನ್ಯಾಪ್ ಆದಮೇಲೆ ಇವಾಗ ಹನ್ನೊಂದು ಗಂಟೆ ಇತ್ತಲ್ಲ, ಇವಾಗ ನಾನು ಸ್ಟೋರಿಗೆ ಹೋಗ್ತಿದ್ದೀನಿ. ಅಂದರೆ ಅಕ್ಕಿ ಬಂದಿದೆ. ಸೊ ಈ ಸಲ ಏನು ಬೆಲ್ತಿಗೆ ಅಕ್ಕಿ ಏನು ಬಂದಿದೆ ಅಂತ ಹೇಳ್ತಿದ್ದಾರೆ. ಸೊ ಬೆಲ್ತಿಗೆ ಅಕ್ಕಿನೇ ಬಂದಿರೋದು ಈ ಸಲ. ಸೊ ಇವಾಗ ತರಬೇಕು ಹೋಗಿ. ಸೊ ಇನ್ನು ಅಲ್ಲಿ ಹೋಗಿ ಏನಾದರೂ ಸಣ್ಣದೇನಾದರೂ ರೆಕಾರ್ಡ್ ಮಾಡೋದಿದ್ದರೆ ಮಾಡ್ತೇನೆ, ಆದರೆ ಸೊ ಇಲ್ಲಾಂದರೆ ಬಂದ ಮೇಲೆ ಸಿಗ್ತೇನೆ. ಓಕೆ, ಇವಾಗ ರೇಷನ್ ಕಾರ್ಡ್ ಮತ್ತು ಗೋಣಿ ಚೀಲ ತೊಗೊಂಡಾಯಿತು. ಸೊ ಇವಾಗ ಇದನ್ನು ಇಲ್ಲಿಟ್ಬಿಟ್ಟು ಹೋಗೋದು. ಎಸ್, ಇನ್ನು ಹೋಗಿ ಸ್ಟೋರಲ್ಲಿ ಸಿಗುವ. ಓಕೆ, ಇವಾಗ ಸ್ಟೋರಿಗೆ ಹೋಗಿ ಬಂದ್ವಿ, ಆದರೆ ಅಕ್ಕಿ ಇಲ್ಲ ಅಲ್ಲಿ, ಅಕ್ಕಿ ಖಾಲಿಯಾಗಿದೆ ಅಂತೆ. ಸೊ ಅಂದರೆ ಈ ಸಲ ಎಲ್ರಿಗೂ ಹದಿನೈದು ಹದಿನೈದು ಕೆ ಜಿ ಲೆಕ್ಕದಲ್ಲಿ ಏನೋ ಕೊಡ್ತಿದ್ದಾರೆ ಅಕ್ಕಿ ಪ್ರತಿಯೊಬ್ಬರಿಗೂ. ಸೊ ಹಾಗಾಗಿ ಅದು ಅಕ್ಕಿ ಬೇಗ ಖಾಲಿಯಾಗಿದೆ. ಸೊ ಇನ್ನು ಬರುವಾಗ ಒಂದು ಎರಡು ಮೂರು ದಿನ ಆಗುತ್ತಂತೆ. ಸೊ ಅದಕ್ಕೆ ನಾನು ಇವಾಗ ಬಂದೆ. ಇನ್ನು ಆದರೆ ನೆಕ್ಸ್ಟ್ ಫ್ರೈಡೆ ಹೋಗಬೇಕಷ್ಟೇ. ಅಂದರೆ ನನಗೆ ಅಲ್ಲಿ ತನಕ ರಜೆ ಇಲ್ಲಲ್ಲ. ಸೊ ಆದರೆ ಇಲ್ಲಾಂದರೆ ಅಮ್ಮ ಹೋಗಿ ತರ್ಬೋದು, ರಿಕ್ಷಾದಲ್ಲಿ ಏನಾದರೂ ಹೋಗಿ ತರ್ಬೋದು, ಇಲ್ಲಾಂದರೆ ನಾನೇ ಹೋಗ್ತೀನಿ, ನೋಡುವ. ಸೊ ಇವಾಗ ಈ ವಿಡಿಯೋನ ನಾನು ಇಲ್ಲಿಗೆ ವೈಂಡ್ ಅಪ್ ಮಾಡ್ತಿದ್ದೀನಿ. ಇದೊಂದು ಸಣ್ಣ ವಿಡಿಯೋ, ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. So thank you for watching, bye.